के बेके बोया ನಂಗ ತಾಲೂಕು ಜಾಲಹೊಬಳಿ ಬೆಟ್ಟಲ್ಸೂರು ಗ್ರಾಮದ ಸರ್ವೆ ನಂಬರ್ ಮೂವತ್ ಮೂವತ್ತ ಮುನ್ನೂರ ಅರವತ್ತ್ನಾಲ್ಕರಲ್ಲಿನ ನಾಲ್ಕು ಎಕರೆ ಒಂಬತ್ತು ಗುಂಟೆ ಜಾಗವನ್ನು ಜುಂಜಾಬಿಂದ ಕದಿರಿಗೆ ಅನ್ನೋರಿಗೆ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಮಂಜೂರಾಗುತ್ತೆ ಆ ಮಂಜೂರಾಗದಂಥ ಜಾಗವನ್ನು ಸಾವಿರದ ಒಂಬೈನೂರ ನಲ್ವತ್ನಾಲ್ಕರಲ್ಲಿ ರಂಗಪ್ಪ ಅನ್ನೋರು ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಎರಡು ಎಕರೆ ನಾಲ್ಕೂವರೆ ಗುಂಟೆಯನ್ನು ಖರೀದಿ ಮಾಡಿದೆ ಅಂತ ನಕಲಿ ದಾಖಲೆ ಮಾಡ್ತಾರೆ ಯಾ ಸಾವಿರದ ಒಂಬೈನೂರ ನಲ್ವತ್ನಾಲ್ಕರ ಲಾವಲೇ ಅವರು ಮಾಡಿರೋಂಥ ನಕಲಿ ದಾಖಲೆ ಆಗಿದ್ದರೆ ಆಮೇಲೆ ಒರಿಜಿನಲ್ ಆಗಿದ್ದರೆ ಇದುವರೆಗೂ ಯಾಕೆ ಅವ್ರ ಪೊಸಿಷನ್ಗೆ ಬಂದಿಲ್ಲ ಅಂತ ನನ್ನ ಒಂದು ಕ್ವಶನ್ಸ್ ಆಗಿರ್ತದೆ ಇದಾದ ನಂತರ ಏನು ಮಾಡ್ತಾರೆ ನಂತರ ಬಂದುಬಿಟ್ಟು ಎರಡು ಸಾವಿರದ ಹತ್ತೊಂಬತ್ತರ ಆರ್ಯ ತ್ರೀ ಫಿಫ್ಟಿ ಕೆ ಕೇಸ್ ಫೈಲ್ ಮಾಡಿ ಕಮಿಟ್ಮೆಂಟ್ ಬರ್ತಾರೆ ನನ್ನ ಹತ್ರ ನಾನು ಅವಾಗ ಹೇಳ್ತೀನಿ ನೋಡ್ರಿ ಒಂದು ಎಕರೆ ಜಾಗ ನೀವು ತೊಗೊಳ್ರಿ ಇನ್ನೊಂದು ಎಕರೆ ಬೇಕಾದ್ರೆ ಅವ್ರಿಗೆ ರೈತರು ಕೊಡೋಣ ಅಂತ ನಾವು ಹೇಳ್ತೀವಿ ಅದಕ್ಕೂ ಇವ್ರು ಒಪ್ಪಲ್ಲ ಆಮೇಲೆ ಒಬ್ಜಿದ್ಗೆ ಏನು ಮಾಡ್ತಾರೆ ಎ ಸಿಗಳಿಗೆ ಅವ್ರಿಗೆಲ್ಲ ಕಾಸು ಕೊಟ್ಬಿಡ್ತಾರೆ ದಲಿತರು ವಿರೋಧವಾಗಿ ಆರ್ಡರ್ ಮಾಡ್ಕೊಂಡು ನೋಟಾಕ್ತಾರೆ ನಂತರ ಇನ್ನೂ ಎರಡು ಎಕರೆ ನಾಲ್ಕೂವರೆ ಗಂಟೆ ಅದೇ ಜಾಗ ಹಂಗೆ ಇರ್ತದೆ ಆ ಜಾಗಕ್ಕೆ ಏನು ಅಂದರೆ ಎರಡು ಸಾವಿರದ ಏಳರಲ್ಲಿ ಆ ದಲಿತರ ಕುಟುಂಬದಲ್ಲಿ ಒಬ್ಬ ದೇವೇಂದ್ರ ಅಂತ ಇದ್ದರೆ ಆ ದೇವೇಂದ್ರನ ಫೋಟೋ ಹಾಕ್ಬಿಟ್ಟು ಹೆಸರು ಬೇರೆ ಹಾಕ್ಬಿಟ್ಟು ಬೋಗಸ್ ರೀಶ್ಯೂ ಮಾಡ್ತಾರೆ ಇನ್ನೂ ಎರಡು ಎಕರೆ ನಾಲ್ಕು ವರ್ಗ ಗಂಟೆಗೆ ಅಲ್ಲಿ ಟೋಟಲ್ ನಾಲ್ಕು ಎಕರೆ ಮುಂದ್ಗೊಂಡೇನು ಬೋಗಸ್ ಮಾಡೋಕ್ಬಿಟ್ಟು ಅವ್ರು ಇಬ್ರು ತೊಗೊಂಡಂಥ ಜಾಗದವರು ಮತ್ತು ನಕಲಿ ಖರೀದಿ ಮಾಡಿದವರು ಕಂದಾಯ ಮಾಡ್ಕೊಂಡ್ರು ಇದುವರೆಗೂ ಜಾಗಕ್ಕೆ ಬಂದಿಲ್ಲ ಅವ್ರೇನಾರು ಕರೆಕ್ಟ್ ಆಗಿ ಮಾಡ್ಕೊಂಡು ಯಾಕೆ ಅವ್ರು ಜಾಗಕ್ಕೆ ಬರ್ತಾಯಿಲ್ಲ ನಾವು ಇವೆಲ್ಲ ನೋಡಿಬಿಟ್ಟು ಆಮೇಲೆ ಈ ತಿರ್ಗಿ ಆರ್ ಪಿ ಐ ಕೇಸ್ ಫೈಲ್ ಮಾಡಿ ನಾನು ಸ್ಟೇ ಆಡ್ರ್ ತಗೊಂಬಂದೆ ಜಿಲ್ಲಾಧಿಕಾರಿಗಳು ಆ ಜಿಲ್ಲಾಧಿಕಾರಿಗಳಿಗೆ ಇನ್ವಾಲ್ವ್ ಆಗಿಬಿಟ್ಟು ಯಾರು ನಮ್ಮ ವಿರೋಧಿಗಳ ಹತ್ರ ಲಾಸ್ಟ್ ಟೈಮ್ ಬೇರೆದೆಲ್ಲ ಸಿಕ್ಕಾಕೊಂಡು ಸೆಂಟ್ರಲ್ ಜೈಲಲ್ಲಿ ಹೋಗಿ ನೇಣಾಕೊಂಡು ಸತ್ತೋದ ಜಿಲ್ಲಾಧಿಕಾರಿ ಯಾಕಂದ್ರೆ ದಲಿತರಿಗೆ ಮೋಸ ಮಾಡಿದ್ರೆ ಒಂದಲ್ಲ ಒಂದು ಎಫೆಕ್ಟ್ ಆಗುತ್ತೆ ಅನ್ನೋದಕ್ಕೆ ಇದೊಂದು ಕಾರಣಗಳು ಆಮೇಲೆ ನಂತರ ದಿನಗಳಲ್ಲಿ ನಾವೇನು ಮಾಡ್ತೀವಿ ಇವರೆಲ್ಲ ಹಿಂಗೆ ಮಾಡಿದ್ರೆ ಸರೋಗಲ್ಲಪ್ಪ ಅಂದರೆ ನಾನು ಎರಡು ಸಾವಿರದ ಇಪ್ಪತ್ತ್ ಮೂರಲ್ಲಿ ಪಿ ಟಿ ಸಿ ಆರ್ ಕೆಸ್ ಎಸ್ ಸಿ ಎಸ್ ಟಿ ತರ್ಟಿ ಏಯ್ಟ್ ಬೈ ಟ್ವೆಂಟಿ ತ್ರೀಯಲ್ಲಿ ನಾನು ಕೇಸ್ ಫೈಲ್ ಮಾಡ್ತೀನಿ ನಮ್ಮ ನಾರ್ತಲ್ಲಿ ಎ ಸಿ ಯೋದ ಹತ್ರ ಮಾಡಾದ್ಮೇಲೆ ನಮಗೆ ನ್ಯಾಯ ಕೊಡ್ತೀನಿ ಅದು ಕೊಡ್ತೀನಿ ಅಂತ ಏನು ಕೊಡೋದಿಲ್ಲ ಆಮೇಲೆ ನಮ್ಮ ವಿರೋಧಿಗಳು ಎರಡೇ ಎರಡು ಕೇಸ್ಗೆ ಅಟೆಂಡ್ ಆಗಿದೆ ನಾವು ಎರಡು ಸಾವಿರದ ಇಪ್ಪತ್ತ್ಮೂರಿಂದ ಆಗಿರೋದು ಅವ್ರು ಯಾಕಂದ್ರೆ ಪರರಿಗೆ ಇದು ಮಾಡಿ ಆದೇಶ ಮಾಡಬೇಕಾದ್ರೆ ಏನಾದರೂ ಅವ್ರಿಗೆ ಸಾಕ್ಷಿ ಬೇಕಲ್ಲ ನೀವು ಅಂತ ತೋರಿಸಕ್ಕೆ ಆ ಒಂದು ಸಾಕ್ಷಿ ತಗೊಂಡು ಏನು ಮಾಡ್ತಾರೆ ಅಂದರೆ ಅವರು ಅವ್ರನ್ನ ನಿರ್ಧಿ ಮಾಡಿಬಿಟ್ಟು ನಮಗೆ ನ್ಯಾ ಇದು ಮಾಡ್ತೀನಿ ಅಂತೇಳಿ ಆದೇಶ ಮಾಡ್ತೀನಿ ಅಂತ ನಾನು ವಾಟ್ಸಪ್ ಎಲ್ಲ ಮಾಡಿದ್ದಾರೆ ನೀವು ಮಾಡ್ಕೊಡ್ತೀನಿ ನ್ಯಾಯ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಆಮೇಲೆ ನಮ್ಮವ್ರ ಕಡೆಯಿಂದ ಎಲ್ಲಾನು ಸ್ವಲ್ಪ ಸಣ್ಣ ಪುಟ್ಟ ಅಮೌಂಟ್ಗಳ್ ಈಸ್ಕೊಂಡ್ಬಿಟ್ಟು ಇವ್ರು ಎಸಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸುಮಾರು ಎಕರೆಗೆ ಒಂದು ಕೋಟಿ ಅಂದೇ ನಾಲ್ಕು ಎಕರೆ ನಾಲ್ಕು ಕೋಟಿಗೆ ಹೆಚ್ಚಿನ ಹಣವನ್ನು ಪಡ್ಕೊಂಡು ಕುಮಾರಸ್ವಾಮಿ ಅವ್ರು ಫೋನ್ ಹೇಳ್ಬಿಟ್ಟು ನಮಗೆ ರಾತ್ವನವ್ರು ಒಬ್ಬರು ಹೇಳ್ತಾರೆ ರಾತ್ರಿ ಹೇಳೋದು ನನಗೆ ಪಾಪ ಅವನು ಒಳ್ಳೆ ಹುಡುಗ ಆದರೂ ಅವ್ನ ಹೆಸರು ಹಾಕಿದ್ದೀನಿ ಯಾಕಂದರೆ ನೋಡಪ್ಪ ನೀವು ಹೇಳಿದೋಸ್ಕರ ನಾನು ಹಾಕಿದ್ದೆ ಅಂತ ಆಮೇಲೆ ಆಮೇಲೆ ಅನ್ನೋ ಅನ್ನೋದು ವರ್ಕರು ಮತ್ತು ಇವರು ಆಮೇಲೆ ಈ ಫೋರ್ ಟ್ವೆಂಟಿ ಪ್ರಮೋದ್ ಪಟೀಲ್ ಎ ಸಿ ದೊಡ್ಡ ಫೋರ್ ಟ್ವೆಂಟಿ ಇವನು ಯಾಕಂದರೆ ದಲಿತರದ್ದು ಜಮೀನುಗಳೆಲ್ಲ ಮಾರಾಟ ಮಾಡಿಸೋದು ಬಿಲ್ಡರ್ಗಳ ಹತ್ರ ಕೈ ಜೋಡಿಸೋದು ಇನ್ನೂ ದುಡ್ಡು ಮಾಡ್ಕೊಂಡು ಓಡೋಗೋದು ಏನು ಬೇರೆ ಕಡೆ ಎಲ್ಲ ಎಲೆಕ್ಷನ್ ನಿಂತ್ಕೊಂಡು ದುಡ್ಡೆಲ್ಲ ಕುಡಿಕ್ತವನು ಅಂತ ಅದು ಏನೇನ ಮಾಡ್ಕೊಂಡು ಅನ್ಪಾ ಕಾನೂನು ಉಲ್ಲಂಘನೆ ಮಾಡಿ ಮಾಡಿದ್ದಾರೆ ಆಮೇಲೆ ಪಿ ಟಿ ಸಿ ಎಲ್ ಕಾಯ್ದೆಗಳನ್ನ ಯಾವುದೇ ರೀತಿಗಳ ಆದೇಶ ಮಾಡಬೇಡ್ರಿ ಅಂತೇಳಿ ಸರ್ಕಾರ ಮತ್ತು ಆಮೇಲೆ ನಮಗೆ ಕಂದಾಯ ಸಚಿವರಾದಂಥ ಕೃಷ್ಣ ಬಾಯೇಗೌಡರು ಸಹ ಅವರ ಒಂದು ಲಿಖಿತ ಮೂಲಕ ಒಂದು ಆದೇಶ ಮಾಡಿದ್ದಾರೆ ಆ ಆದೇಶ ಕಾಪಿಯನ್ನು ನಾನು ಹಾಕಿದ್ದೀನಿ ಆಮೇಲೆ ಆದರೂ ಎಷ್ಟು ಹೇಳಿದ್ರು ಸಹ ಇವನು ನಮ್ಗೆ ಆದೇಶ ಮಾಡಿದ್ರೆ ನಮ್ಗೆ ತಿರಸ್ಕರಿಸಿದ ನಾವು ಇಮಿಡಿಯೇಟ್ಲಿ ಇದನ್ನು ನಮಗೆ ನ್ಯಾಯ ಸಿಗಲ್ಲ ಅಂತೇಳ್ಬಿಟ್ಟು ನಾವು ಜಿಲ್ಲಾಧಿಕಾರಿಗಳಾದರೂ ಈಗಿರೋ ಜಡ್ಜ್ ಸರ್ಬೋದ್ರ ಹೋಗಿ ಒಕ್ಕಲ್ಸ ಫೈಲ್ ಮಾಡಿ ಎರಡನೇ ತಾರೀಕು ನಾವು ಫೈಲ್ ಮಾಡೋದು ಹೋದ್ ತಿಂಗ್ಳು ಎರಡನೇ ತಾರೀಕು ಮಾಡಾದ್ಮೇಲೆ ಇಮಿಡಿಯೇಟ್ಲಿ ಏನಪ್ಪ ಸೆಲ್ಫ್ ಪರ್ಮಿಷನ್ ದೊಡ್ಡ ಸರ್ ಸೆಲ್ಫ್ ಪರ್ಮಿಷನಲ್ಲಿ ಏನೋ ಸರ್ ಪೈಸೆ ನಾವು ಜಯ ಹೇಳಿದ್ ಕೂಡಲೇ ಇಮ್ಡಿಯೇಟ್ಲಿ ಸ್ಟೇ ಆರ್ಡರ್ ಕೊಟ್ಟು ಆ ಸ್ಟೇ ಆರ್ಡರ್ ಇದ್ರು ಸಹ ಈ ಕುಮಾರ ಮತ್ತು ಆಮೇಲೆ ರಾಧಾಕೃಷ್ಣ ಅನ್ನೋನು ಮತ್ತು ಕುದುರೆಗೆರೆ ಅಶ್ವಥ ಆಮೇಲೆ ಮನು ಅನ್ನೋನು ಮತ್ತು ಆಮೇಲೆ ತರುಣ್ ಸೇವೆ ಮುನೇಗೌಡನೋ ಐದು ಜನ ಸೇರ್ಕೊಂಡು ಏಕಾಏಕಿ ಹೌದು ಈಗ ಸುಮ್ಮನೆ ತಗಡಿ ಪ ಇದಾಕಿದ್ದಾರೆ ಏನೋ ರೇಖಲ್ಲಿ ಕಟ್ಟೋದು ಅಕ್ರಮವಾಗಿ ಪ್ರವೇಶ ಮಾಡ್ತಾ ಇದ್ದಾರೆ ಮತ್ತು ಒಂದು ಬೋರ್ ಒಂದು ಹಾಕ್ತಿದ್ದಾರೆ ಅದನ್ನು ಇಮಿಡಿಯೇಟ್ಲಿ ತಡೆಗಟ್ಟಬೇಕು ಆಮೇಲೆ ನಮ್ಮ ಪರಮೇಶ್ವರವರು ಇದ್ರ ವಿರುದ್ಧವಾಗಿ ಏನೇ ಕೆಲಸ ಮಾಡಿದರೆ ನಮ್ಮ ಪರವಾಗಿ ಅವ್ರ ಮೇಲೆ ಒಕ್ಕಲ್ದು ಇದೇನೋ ಎಫ್ ಐ ಆರ್ ಹಾಕ್ಸ್ಬೇಕು ಎಫ್ ಐ ಆರ್ ಹಾಕ್ಸಿ ನಮಗೆ ನ್ಯಾಯ ಅಂತೇಳಿ ನಾವು ಇವತ್ತು ಹೋರಾಟ ಹಮ್ಮಿಕೊಂಡಿದ್ದೀವಿ ಈ ಹೋರಾಟಕ್ಕೆ ಏನೂ ನಮ್ಗೆ ನ್ಯಾಯ ಸಿಗಲಿಲ್ಲ ಅಂದರೆ ಇನ್ನು ಬರೋ ತಿಂಗಳು ಹದಿನೇಳನೇ ತಾರೀಕು ಇಲ್ಲಿ ಇಲ್ಲಿ ನಮ್ಮ ನಾರ್ತಲ್ಲಿ ಎ ಸಿ ಡಿ ಸಿಯಲ್ಲಿ ಮತ್ತು ಸುತ್ತಮುತ್ತ ನಮ್ಮ ಬೆಂಗಳೂರು ನಗರ ಜಿಲ್ಲಾ ವ್ಯಾಪ್ತಿಗೆ ಬರುವಂಥ ಎಷ್ಟು ಪಿ ಟಿ ಸಿ ಎಲ್ ಕೇಸ್ಗಳಾಗಿದ್ದಾವೋ ಎಲ್ಲ ಪಿ ಟಿ ಸಿ ಎಲ್ ಕೇ ಯಾರು ದಾವೆ ಹಾಕಿರ್ತಾರೋ ಎಲ್ಲ ಕೇಸ್ ವರ್ಕರ್ಗಳನ್ನ ಮತ್ತು ಆಮೇಲೆ ನಮ್ಮ ನೊಂದ ಕೇಸ್ಗಳಾಗಿರೋಂಥ ಇವ್ರನ್ನ ಎಲ್ಲರನ್ನೂ ಕರ್ಕೊಂಡು ನಾವು ಬೃಹತ್ ಟಪ್ಟೆ ಚಳವಳಿಯನ್ನು ಮಾಳೆ ಮಾಡ್ತೀವಿ ಆಮೇಲೆ ಅವನ್ನ ಪ್ರಮೋದ್ ಪಟೇಲ್ ನಿಲ್ಲಿಂದ ಓಡಿಸೋಕ್ಕಂತ ಬಿಡಲ್ಲ ಸರ್ಕಾರ ಇದ್ರು ನಾವು ಹೇಳೋದನ್ನ ಸ್ವಲ್ಪ ಎಚ್ಚೆತ್ಕೊಂಡು ಇವತ್ತು ಹದಿನೈದರಿಂದ ಒಂದು ಇಪ್ಪತ್ತು ಜನಗಳಿಗೆ ನಾವು ಮೆಮೋನಾಮ ಕೊಡ್ತಾ ಇದೀವಿ ಆ ಮೆಮೊನನ್ನು ಪರಿಶೀಲನೆ ಮಾಡಿ ಅಪ್ ಟು ಡೇಟ್ ಡಾಕ್ಯುಮೆಂಟ್ ಕೊಡ್ತೀವಿ ಎಲ್ಲ ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಪರಿಶೀಲನೆ ಮಾಡಿ ನಮ್ಮ ನ್ಯಾಯ ಕೊಡಬೇಕು ಒಂದು ವೇಳೆ ಏನಾದರೂ ನಮ್ಮ ನ್ಯಾಯ ಏನೂ ಕೊಡಲಿಲ್ಲ ಅಂದರೆ ಎಲ್ಲರದ್ದು ನಾವು ಎಲ್ಲರ ಒಂದು ವಿಚಾರವಾಗಿ ಅವ್ರ ರಾಜೀನಾಮೆ ಗೊತ್ತಾಯಿಸಿ ಬೃಹತ್ ಟಂಪ್ಟೆ ಚಳವಳಿಯನ್ನು ಜನಪರ ಸಂಘಟನೆಗಳ ಮುಂದೆ ಮಾಡೇ ಮಾಡ್ತೀವಿ ಅಂತೇಳಿ ಒಂದು ಕೊಡ್ತಾ ಕೊಡ್ತಾಯಿದ್ವಿ ಈ ಒಂದು ನಮ್ಮ ಹೋರಾಟಕ್ಕೆ ಮುದ್ರಣವರು ಬಂದವರೆ ಮತ್ತು ಮತ್ತೆ ಭಾಗ್ಯರಾಥರು ಮತ್ತು ಶರವಣವರು ಮತ್ತು ನಮ್ಮ ಚಂದು ಮತ್ತು ಇನ್ನೂ ನಮ್ಮ ಸಂಘಟಕರೆಲ್ಲ ಬಂದಿದ್ದಾರೆ ಇನ್ನೂ ಹಲವಾರು ಬರಬೇಕಾಯ್ತು ಇವತ್ತು ಕೆಂಪೇಗೌಡರ ಜಯಂತಿ ಇರೋದರಿಂದ ಸ್ವಲ್ಪ ತಡವಾಯಿತು ಅದರಿಂದ ನಾನು ನಮ್ಮ ಕಾರ್ಯಕರ್ತರಲ್ಲಿ ಮತ್ತು ಸಂಘಟನೆ ಇವರಲ್ಲಿ ನಾನು ಸ್ವಲ್ಪ ಅವ್ರಿಗೆ ನಾನು ಸಾರಿ ಕೇಳ್ತೀನಿ ಈ ಒಂದು ನಮ್ಮ ಹೋರಾಟಕ್ಕೆ ಪ್ರತಿಫಲ ಸಿಗ್ಲೇಬೇಕು ನಮ್ಮ ಮಾಧ್ಯಮದವ್ರಿಗೆ ನಾವು ಕೈ ಮುಗಿದು ಕೇಳ್ಕೊತೀವಿ ದಯವಿಟ್ಟು ಈ ವಿಚಾರನ ಎಲ್ಲ ಕಡೆ ಪ್ರಚಾರ ಮಾಡಿ ಈ ಒಂದು ಕೆಲಸ ಮತ್ತೊಬ್ಬರಿಗೆ ಆಗಬಾರ್ದು ಅಂತೇಳಿ ಎಲ್ಲರಿಗೂ ಒಂದು ನೀವು ಪ್ರಚಾರ ಮಾಡಿ ನ್ಯಾಯ ನಾನು ಬೆಟ್ಟಲ್ ಸೂರ್ನಲ್ಲಿ ನಾಲ್ಕು ಎಕರೆ ನಕಲಿ ಜಗತ್ತ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ದಲಿತರಿಗೆ ವಂಚನೆ ಮಾಡಿರೋ ಪ್ರಕರಣ ನಾವು ಖಂಡಿಸ್ತಾ ಇದ್ದೀವಿ ಈ ಸಂದರ್ಭದಲ್ಲಿ ದಲಿತರ ಜಮೀನನ್ನ ಕಿತ್ಕೊಳ್ಳೋದ್ರಲ್ಲಿ ಎಂತ ದುರ್ದೈವ ಬಂದಿದೆ ಈ ಜನಗಳಿಗೆ ಪಿ ಟಿ ಸಿಲ್ ಕಾಯ್ದೆ ಬಹಳ ಸ್ಪಷ್ಟವಾಗಿ ಹೇಳಿದೆ ಹೈಕೋರ್ಟು ಸುಪ್ರೀಂ ಕೋರ್ಟು ಮತ್ತು ಕರ್ನಾಟಕ ಸರ್ಕಾರಗಳು ಕೂಡ ಹಲವು ಸಾರಿ ಕೂಡ ಈ ದಾಖಲೆಗಳನ್ನು ಕೂಡ ಕೊಟ್ಟು ಆದೇಶಗಳನ್ನು ಮಾಡಿ ಯಾರ್ಯಾರು ತಿದ್ದುಪಡಿ ಮಾಡಿ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಅವರು ಯಾರಾದ್ರು ಮಾಡಿದ್ರೆ ಅವ್ರ ಮೇಲೆ ಕಠಿಣ ಕ್ರಮ ಜರುಗಿಸಬೇಕಂತ ಕಾನೂನು ಇದ್ದರೂ ಕೂಡ ಈ ಕಾನೂನುಗಳನ್ನು ಸಂಪೂರ್ಣವಾಗಿ ವೈಲೇಟ್ ಮಾಡಿ ದೊಡ್ಡ ದೊಡ್ಡ ಮಾಫಿಯ ಜೊತೆ ಕೈ ಜೋಡಿಸಾರೆ ಅಧಿಕಾರಿಗಳಿಗಿಂತ ದುರ್ದೈವ ಇನ್ಯಾ ಭಾಳ ಕೆಟ್ಟು ದಿನಗಳು ಬಂದಿದೆ ಅಂತ ನಾವು ಅನ್ಕೋಬೇಕಾಗುತ್ತೆ ನಾವು ಸರ್ಕಾರಕ್ಕೆ ಕೇಳ್ತಾರೋ ಪ್ರಶ್ನೆ ಸರ್ಕಾರಕ್ಕಿಂತ ಈ ಅಧಿಕಾರಿಗಳು ದೊಡ್ಡವರೇ ನೀವು ಅಂದರೆ ಸರ್ಕಾರನ ಸರ್ಕಾರಕ್ಕೆ ವಿರುದ್ಧವಾಗಿ ಇವರು ದಾಖಲೆಗಳನ್ನು ತಿದ್ದುಪಡಿ ಮಾಡಿ ದಲಿತರ ಜಮೀನನ್ನು ಬೇರೆ ಜನಾಂಗಕ್ಕೆ ಮಾಡಿಕೊಡೋದಕ್ಕೆ ಯಾರು ಇವ್ರಿಗೆ ಅಧಿಕಾರ ಕೊಟ್ಟವರು ಯಾರು ಇವ್ರಿಗೆ ಅಧಿಕಾರ ಕೊಟ್ಟವ್ರು ಯಾರ ಕೊರ್ ಕೊಟ್ಟವರು ಮುಖ್ಯಮಂತ್ರಿ ಕೊಟ್ಟವರ ಅಥವಾ ಈ ಕಂದಾಯ ಸಚಿವರು ಕೊಟ್ಟವರ ಅಥವಾ ಇನ್ಯಾರು ಯಾರು ಕೊಟ್ಟವ್ರ ಈ ಡಿ ಸಿಗಳಿಗೆ ಎ ಸಿಗಳಿಗೆ ಇವರು ಮೇಲಧಿಕಾರಿಗಳು ಅನುಮತಿ ಪಡೆಯದೆ ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ ಅದನ್ನು ದಯವಿಟ್ಟು ಮೊದಲನೇದಾಗಿ ಅವರ ಮೇಲೆ ಕ್ರಿಮಿನಲ್ ಪ್ರಕಾರಗಳನ್ನ ದಾಖಲಿಸಬೇಕು ಈ ರಾಜ್ಯದಲ್ಲಿ ಎಲ್ಲೇ ಆದರೂ ಕೂಡ ಪಿ ಟಿ ಸಿ ಎಲ್ ಕಾಯ್ದೆಗೆನ್ನು ಸ್ಪಷ್ಟವಾಗಿ ಉಲ್ಲಂಘನೆ ಮಾಡುವಂಥ ಅಧಿಕಾರಿಗಳ ಮೇಲೆ ಕಠಿಣ ಕ್ರಮ ಜರುಗಿಸಬೇಕು ಇದೊಂದು ಬೆ ಉತ್ತಮ ಈ ಥರ ಉದಾಹರಣೆಗಳು ಪ್ರತಿದಿನ ನಡೀತಾ ಇದ್ದಾನೆ ಎಲ್ಲ ತಾಲೂಕು ಎಲ್ಲ ಜಿಲ್ಲೆಗಳಲ್ಲಿ ಕೂಡ ನಡೀತಾನೆ ಇದೆ ದಲಿತರ ಕಬ್ ಜಮೀನನ್ನು ಕೋಟ್ಯಾಂತ್ ರೂಪಾಯಿ ಜಮೀನನ್ನು ಕಬ್ಬಳಿಸೋದು ಅದನ್ನು ಬೇರೆಯವ್ರಿಗೆ ಮಾರಾಟ ಮಾಡಿಕೊಳ್ಳೋದು ಈ ರೀತಿ ಇದಕ್ಕೆ ದೊಡ್ಡದು ಕಳ್ಳರ ಗುಂಪೆ ಇದೆ ಅಧಿಕಾರಿಗಳದ್ದು ಇದನ್ನು ನಾವು ಅಧಿಕಾರಿಗಳನ್ನ ಕಡಖಂಡಿತವಾಗಿ ಖಂಡಿಸ್ತಾ ಇದ್ದೀವಿ ಇವರ ಧೋರಣೆಯನ್ನು ರಾಜಕೀಯವಾಗಿ ಅವರು ಎಷ್ಟೇ ಪ್ರಬಲವರಾಗಿದ್ದರೂ ಕೂಡ ಅಥವಾ ಅಧಿಕಾರಿಗಳು ಎಷ್ಟೇ ಪ್ರಬಲವರಾಗಿದ್ದರೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳಂತ ನೀವು ತಾವು ದ ಮುಖ್ಯಮಂತ್ರಿಗಳಂತ ತಾವು ಏನು ಹೆಸರು ತೊಗೊಂಡಿದ್ರಿ ತಾವು ಇಂಥ ಭ್ರಷ್ಟ ಅಧಿಕಾರಿಗಳನ್ನು ಕೂಡಲೇ ಅಮಾನತು ಮಾಡಬೇಕು ಅವ್ರ ಜಾಗದಲ್ಲಿ ನಿಷ್ಠಾವಂತ ಅಧಿಕಾರಿಗಳನ್ನ ನೇಮಕ ಮಾಡಬೇಕು ನ್ಯಾಯಾಂಗ ತನಿಖೆಯನ್ನು ನಡೆಸಬೇಕಂತ ಈ ಸಂದರ್ಭದಲ್ಲಿ ನಾವು ಸರ್ ಮೊದಲನೇದಾಗಿ ನಮ್ಮ ಮಾಧ್ಯಮ ಮಿತ್ರರಲ್ಲಿ ಒಂದೇ ಒಂದು ವಿನಂತಿ ಏನಂತಂದರೆ ಏನಿವತ್ತು ನಮ್ಮ ಫ್ರೀಡಂ ಪಾರ್ಕಲ್ಲಿ ನಮ್ಮ ಬಿ ಆರ್ ಅವರ ಸಾರಥ್ಯದಲ್ಲಿ ಈ ಒಂದು ಹೋರಾಟ ಮಾಡ್ತಾ ಇದ್ದಾರೆ ದಲಿತರ ವಿರೋಧವಾಗಿ ಕೆಲಸ ಮಾಡ್ತಾ ಇರುವಂತಹ ಅಧಿಕಾರಿಗಳಿಗೆ ಎಷ್ಟು ರೀತಿ ಆಗಿನ ಕಾಲದಿಂದನೂ ಈ ಕಾಲವರೆಗೂ ನಾವು ಹೋರಾಟಗಳು ಮಾಡ್ಕೊತಾನೆ ಇದ್ದೀರಿ ನಮ್ಮ ಹಕ್ಕು ನಮ್ಮ ನೆಲ ನಮ್ಮ ಜಲ ನಮ್ಮ ಪ್ರತಿಯೊಂದಕ್ಕೂ ನಾವು ಹೋರಾಟ ಮಾಡೇ ತಗೊಂಡ್ಬೇಕಂತ ಒಂದು ಪರಿಸ್ಥಿತಿ ಈ ಕಾಲಘಟ್ಟದಲ್ಲೂ ಹೋಗ್ತಾ ಇದೆ ಸೊ ಇದನ್ನು ಕೂಡಲೇ ಈ ಈ ಒಂದು ಹೋರಾಟದ ಚಿಕ್ಕದಾಗಿದೆ ಒಂದು ಸಾವಿರ ನೂರಾರು ಜನ ಸೇರಿರೋ ಮಟ್ಟಿಗೆ ಇದು ನೀವು ಯಾವುದೇ ರೀತಿಯಾಗಿ ನೀವು ಗಂಭೀರವಾಗಿ ತಗೊಂಡಿಲ್ಲ ಅಂತಂದರೆ ಬೃಹತ್ ಮಟ್ಟದಾಗಿ ಹೆಣ್ಣು ಮಕ್ಕಳು ಪರ್ಕೆಗಳಿಡ್ಕೊಂಡು ರೋಡಲ್ಲಿ ಇಳಿಯುವಂತಹ ಒಂದು ಕಾಲಘಟ್ಟ ನೀವಾಗ ನೀವು ದಯವಿಟ್ಟು ತಗೊಂಡಬೇಡಿ ಕೂಡಲೇ ಎತ್ತೆಚ್ಕೊಳ್ಳಿ ಏನಿವತ್ತು ಈ ಒಂದು ಹೋರಾಟ ಯಶಸ್ವಿಯಾಗಿದೆ ಜೊತೆಗೆ ನಮ್ಮ ಮುನ್ರಾಜಣ್ಣ ಅವರು ದಲಿತರ ಪರವಾಗಿ ಯಾವುದೇ ಒಂದು ಕಾಲದಲ್ಲೂ ಸರಿನೇ ಯಾವುದೇ ಒಂದು ಕ್ಷಣದಲ್ಲೂ ಸರಿನೇ ದಲಿತರಿಗೆ ಒಂದು ಅನ್ಯಾಯ ಆಯಿತು ಅಂದರೆ ಅಲ್ಲಿ ಇರುವಂತಹ ಒಂದು ನಿಸ್ವಾರ್ಥದ ವ್ಯಕ್ತಿಯವರು ಸೊ ದಯವಿಟ್ಟು ನಮ್ಮ ದಲಿತ ಸಮುದಾಯದ ಪ್ರತಿಯೊಬ್ಬ ಒಂದು ಮುಖಂಡರುಗಳು ಪ್ರಜೆಗಳು ದಯವಿಟ್ಟು ಮುಂದೆ ಬನ್ನಿ ನಮ್ಮ ದಲಿತರಿಗೆ ಆಗ್ತಾ ಇರುವಂಥ ಅನ್ಯಾಯ ನಮಗೆ ಸಿಕ್ಕಬೇಕಾದಂಥ ಒಂದು ಜಾಗಗಳನ್ನು ಈ ರೀತಿಯ ಅಧಿಕಾರಿಗಳೇ ಕಬಳಿಸ್ಕೊಂತ ದುಡ್ಡು ಮಾಡ್ಕೊಳ್ತಾ ಹೋಗ್ತಾಯಿತ್ತಂದರೆ ನಾವು ಎಲ್ಲಿ ಹೋಗಿ ಸಾಯಬೇಕು ಎಲ್ಲಿ ಹೋಗಿ ನಮ್ಮನ್ನು ಗೋಳನ್ನು ಹೇಳ್ಕೊಬೇಕು ಅಂತ ಅರ್ಥ ಆಗ್ತಾ ಇಲ್ಲ ದಯವಿಟ್ಟು ನಮಗೆ ನ್ಯಾಯ ಬೇಕೇ ಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕಳಕಳಿಯಾಗಿ ವಿನಂತಿ ಮಾಡ್ಕೊತ ಇದ್ದೀನಿ ಜೈ ಭೀಮ್ ಜೈ ಕರ್ನಾಟಕ